ಶೇಪಲ್ಲಿ ಐತೆ ಇದು, ಆನೆ ಶೇಪಲ್ಲಿ ಇರೋದು. ಈ ಬಟ್ ಸ್ಟಿಲ್ ನನ್ನ ಮನ್ಸಲ್ಲಿ ಇನ್ನೂ ಇದೆ. ಇವಾಗ ತೋರಿಸ್ತೀನಿ ಬನ್ನಿ, ನಾನು ತೋರಿಸ್ತೀನಿ ಬನ್ನಿ, ತೋರಿಸ್ತೀನಿ ಬನ್ನಿ ಅಂತ ಹೇಳ್ತಾನೆ ಇದ್ದೀನಿ ನಿನ್ನೆಯಿಂದ. ಸೊ ನಾನು ಈ ಕಡೆ ಎಲ್ಲ ನೆಮ್ಮದಿ ಆಯ್ತು ಇಲ್ಲಿಗೆ ಬಂದಿದ್ದು, ಅಚಾನಕ್ ಆಗಿ ಬಂದಿದ್ದು, ಬಟ್ ತುಂಬಾನೇ ಖುಷಿ ಆಯ್ತು. ಅದು ದೇವರು ಸೀರೆ ಎಲ್ಲ ಕೊಟ್ಟಿದ್ದಾರೆ ಪಾಪ ಅವರು. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಇಲ್ಲೇ ಇದ್ದೀನಿ, ಸೆಕೆಂಡ್ ಡೇ. ಸೊ ನಾನು ಮಕ್ಕಳು ಎಲ್ಲರೂ ಫ್ರೆಶ್ನಪ್ ಆಗಿ ರೆಡಿ ಆಗಿ ಇವಾಗ ಟಿಫನ್ ಮಾಡಬೇಕು. 10 ಗಂಟೆ ಆಗಿದೆ. ಸೊ ನೋಡಿದ್ರಲ್ಲ ಹೆಂಗಿದೆ ವಾತಾವರಣ ಅಂತ ಹೇಳ್ಬಿಟ್ಟು. ಮಕ್ಕಳಂತೂ ತುಂಬಾ ಚೆನ್ನಾಗಿ ಹೊಂದ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಬಿಟ್ಟೋಗಕ್ಕೆ ಮನ್ಸು ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ಇಲ್ಲಿ. ಚಿನ್ನಿ ಬಾಯ್ ಕಡೆ ಇಲ್ಲಿ ಬಾ. ನೋಡಿ, ಮೈಯೆಲ್ಲ ಕಣ್ಣಾಗಿರ್ಬೇಕು, ಯಾಕೆ ಅಂದ್ರೆ ಸುತ್ತಮುತ್ತಲು ಎಲ್ಲ ಸ್ವಲ್ಪ ಇಲ್ಲಿ ಕಾಂಪೌಂಡ್ ಎಲ್ಲ ಇದೆಯಲ್ಲ, ಹತ್ಬಿಟ್ರೆ ಕಷ್ಟ. ಆಮೇಲೆ ನಾಯಿಗಳೆಲ್ಲ ಇದೆ. ಬಟ್ ಫುಲ್ಲು ಎಲ್ಲ ಸೂಪರ್ ಆಗಿದೆ. ಇವತ್ತು ತೋರಿಸ್ತೀನಿ ನಿಮ್ಗೆ ಮನೆ ಹೆಂಗಿದೆ, ಮತ್ತೆ ಸುತ್ತಮುತ್ತಲು ಹೆಂಗಿದೆ ಅಂತೆಲ್ಲ ತೋರಿಸ್ತೀನಿ. ಏನಪ್ಪಾ ಸುಮ್ನೆ ಕುತ್ಕೊಬಿಟ್ಟಿದ್ಯಾ? ನನ್ ಮಗ ರೆಡಿ ಆಗ್ಬಿಟ್ಟು ಸುಮ್ನೆ ಕುತ್ಕೊಬಿಟ್ಟವನೆ. ಓಕೆ, ಇವಾಗ ನಾನು ಟಿಫನ್ ಮಾಡ್ಬಿಟ್ಟು ನಿಮಗೆ ಮತ್ತೆ ಸಿಗ್ತೀನಿ ಆಯ್ತಾ? ನೋಡಲಿ, ಅಲ್ಲಿ ನೋಡಲ್ಲಿ ಎಲ್ಲಿ ಕೂತೈತ್ ನೋಡಲ್ಲಿ, ಬೋಬೋ ನೋಡಲ್ಲಿ ಡೈನಿಂಗ್ ಟೇಬಲ್ ಕೆಳಗೆ ನೋಡ್ದಾ? ಚಿನ್ನಿ ಈ ಕಡೆ ಬಮ್ಮ, ನೋಡ್ದಾ? ಸೊ ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ, ಇಡ್ಲಿ ದೋಸೆ. ಅಂಡ್ ಹಂಗೇನೆ ಸ್ವಲ್ಪ ಆಚೆಗಡೆ ಎಲ್ಲ ತಿರ್ಗಾಡ್ಕೊ ಬರೋಣ ಅಂತ ಹೇಳಿ ಬಂದೆ. ತೋರಿಸ್ತೀನಿ ಬನ್ನಿ, ನಾನು ತೋರಿಸ್ತೀನಿ ಬನ್ನಿ, ತೋರಿಸ್ತೀನಿ ಬನ್ನಿ ಅಂತ ಹೇಳ್ತಾನೆ ಇದ್ದೀನಿ ನಿನ್ನೆಯಿಂದ. ಸೊ ನಾನು ಈ ಕಡೆ ಎಲ್ಲ ಇನ್ನೂ ಹೋಗಿಲ್ಲ ಒಳಗಡೆ ಎಲ್ಲ, ಈ ಹಾವುಗಳ ಕಾಟ ಎಲ್ಲ ಇರುತ್ತಲ್ಲ, ಸೊ ಹಂಗಾಗಿ. ನೋಡಿ, ಇದು ಅವರ ತೋಟ. ಇಲ್ಲಿ ತುಂಬಾ ಹಲಸಿನ ಹಾಕೊಂಡಿದ್ದಾರೆ, ಮೀನ್ಸ್ ಈ ಕೆಂಪು ತೊಳೆ ಬರುತ್ತಲ್ಲ ಅದು ಹಾಕೊಂಡಿದಾರಂತೆ ಕಂಪ್ಲೀಟ್. ಆಮೇಲೆ ಇದು ಚಕೋತ. ಚಕೋತ ಏನ್ ನನ್ಗಷ್ಟು ಇಷ್ಟ ಆಗಲ್ಲ, ನಾನು ಅದೇನೋ ಯಾವತ್ತೋ ಒಂದ್ಸರಿ ತಿಂದ್ಬಿಟ್ಟು ಇಷ್ಟ ಆಗಿರ್ಲಿಲ್ಲ ನನ್ಗೆ. ಆಮೇಲೆ ಸ್ಟಾರ್ ಫ್ರೂಟು ಅದೆಲ್ಲ ಹಾಕೊಂಡಿದಾರಂತೆ. ಇನ್ನ ಒಳಗಡೆ ತುಂಬಾ ಇದೆ ನೋಡಿ, ಈ ತರ ಬರುತ್ತೆ. ಅವ್ರ ಮನೆ ತೋರಿಸ್ತೀನಿ ಬನ್ನಿ ಹಂಗೆ. ಇಲ್ಲಿ ನೋಡಿ, ಹಳಸ್ಲೆ ಹಣ್ಣು ತುಂಬಾ ಕೆಳಗಡೆನೆ ಬಿಟ್ಟಿದೆ ನೋಡಿ.
ಇಲ್ಲ, ಇನ್ನ ಬರ್ಬೇಕು, ಎಲ್ಲ ಚಿಕ್ಕ ಚಿಕ್ಕದಾಗಿದೆ. ಓ, ಇಲ್ಲೊಂದ್ ಮೇಲ್ಗಡೆ ಒಂದೈತೆ ಮನೆ ನೋಡಿ, ಈ ತರ ಇದೆ. ಕೆಳಗಡೆ ಒಂದು, ಮೇಲ್ಗಡೆ ಒಂದು ರೂಮ್ ಇದೆ. ಸುತ್ತಲೂ ವಾತಾವರಣ ಈ ತರ. ಫ್ರಂಟ್ ಗೇಟು ಇಲ್ಲಿ ಕೆಳಗಡೆ ಫುಲ್ಲು ಸುತ್ತಲೂ ಹೂವಿನ ಗಿಡಗಳು ಎಲ್ಲ ಹಾಕೊಂಡಿದ್ದಾರೆ. ನೇರಳೆಹಣ್ಣು ಮರನೂ ಇದೆ, ಬನ್ನಿ ತೋರಿಸ್ತೀನಿ. ತುಂಬಾ ವೆರೈಟೀಸ್ ಆಫ್ ಗಿಡಗಳು, ಹೂವಗಳು ಎಲ್ಲ ಹಾಕೊಂಡಿದ್ದಾರೆ. ತುಳಸಿ ಗಿಡ, ಇದು ನೇರಳೆಹಣ್ಣು ಮರ. ನಾನು ಬ್ಯಾಕ್ ಸೈಡ್ ಹೋಗಿರ್ಲಿಲ್ಲ. ನೋಡಿ, ಇದು ಮದ್ವೆಗೆಲ್ಲ ಬಳಸ್ತಾರೆ ನೋಡಿ, ಅದು ಮರ ತುಂಬಾ ಹ್ಯೂಜ್ ಆಗಿದೆ ಅದು. ಆಮೇಲೆ ಮಲ್ಗೆ ಹೂವಿನ ಗಿಡ ನೋಡಿ, ಫುಲ್ಲು ಹಬ್ಕೊಬಿಟ್ಟಿದೆ. ಆಮೇಲೆ ನಿಂಬೆಹಣ್ಣಿದೆ ನೋಡಿ, ನಿಂಬೆಹಣ್ಣು ಮರ ಇದೆ. ಎಲ್ಲ ಬರ್ತಾ ಇದೆ. ಓ, ಬಂದ್ಬಿಟ್ಟಿದೆ ಆಲ್ರೆಡಿ. ನಿಂಬೆಹಣ್ಣೆಲ್ಲ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ, ತೋರಿಸ್ತೀನಿ ನೋಡಿ. ಎಲ್ಲ ನಿಂಬೆಹಣ್ಣೆಲ್ಲ ಬಂದಿದೆ. ಅಂಡ್ ಹಂಗೆ ಒಂದ್ ಸುತ್ತಲೂ ಬಂದ್ರೆ ಇದೆಲ್ಲ ಬೇರೆಯವ್ರದ್ದು. ಇದು ಬ್ಯಾಕ್ ಮನೆ ಬ್ಯಾಕ್ ಸೈಡ್ ಬರುತ್ತೆ ನೋಡಿ, ಸಕ್ಕತ್ತಾಗಿದೆ, ಪೀಸ್ಫುಲ್. ಏನ್ ಗೊತ್ತಾ, ಆಕ್ಚುಲಿ ನನಗೆ ಸಿಟಿಯಿಂದ ದೂರ ಇರೋದೇ ಇಷ್ಟ, ಹಳ್ಳಿಲಿರೋದು ಇಷ್ಟ. ಈ ತರ ಒಂಟಿ ಮನೆ ಕಟ್ಕೊಂಡು ನೆಮ್ಮದಿಗೆ ಇದ್ಬಿಡ್ಬೇಕಪ್ಪ ಅಂತ ಅನ್ಸುತ್ತೆ ನನ್ಗೆ. ಆಕ್ಚುಲಿ ಇತ್ತು, ನನ್ ಮನ್ಸಲ್ಲಿ ಇತ್ತು, ಯಾವಾಗಾದ್ರೂ ಮಕ್ಳು ಮರಿ ಎಲ್ಲ ಅವ್ರಿಗೆಲ್ಲ ಮದ್ವೆ ಮಾಡಿ ಎಲ್ಲ ಆದ್ಮೇಲೆ ನಾನು ನನ್ ಗಂಡ ಒಂದ್ ಕಡೆ ಕಾಡ್ ಮಧ್ಯದಲ್ಲಿ ಹೋಗಿದ್ಬಿಡೋಣ ಅಂತೆಲ್ಲ ಪ್ಲಾನ್ ಮಾಡ್ಕೊಂತಾ ಇದ್ವಿ. ಇವಾಗ ಯಾವ್ದು ಆಗಲ್ಲ, ಬಟ್ ಸ್ಟಿಲ್ ನನ್ ಮನ್ಸಲ್ಲಿ ಇನ್ನೂ ಇದೆ. ಇವಾಗ ಮಕ್ಳು ಸ್ಕೂಲ್ಗೆ ಅಂತ ನೋಡೋದಾದ್ರೆ ಸಿಟಿ ಆಪ್ಷನ್ ಮಾಡ್ಕೊಂತೀವಿ ನಾವು. ಬಟ್ ನನಗೆ ಈ ತರ ಜಾಗದಲ್ಲೇ ಇರೋದು ಇಷ್ಟ ನನಗೆ. ನೋಡೋಣ ಇನ್ ಫ್ಯೂಚರ್ ಏನಾದ್ರು ಈ ತರ ಒಂದು ಮನೆ ಎಲ್ಲ ಕಟ್ಕೊಂಡು, ಫಾರ್ಮ್ ಹೌಸ್ ತರ ಎಲ್ಲ ಕಟ್ಕೊಂಡು ಇರ್ಬೇಕು ಅಂತ ತುಂಬಾ ತುಂಬಾ ನನ್ ಮಕ್ಳ ಜೊತೆ, ಎಸ್ಪೆಷಲಿ ನನ್ನ ಮಕ್ಳ ಜೊತೆ ಈ ತರ ಒಂದ್ ಫಾರ್ಮ್ ಹೌಸ್ ಕಟ್ಕೊಂಡು ಆರಾಮಾಗಿ ಇದ್ಬಿಡೋಣ, ಯಾರ್ ಸವಾಸನೂ ಬೇಡ, ಯಾರ್ ತಂಟೆನೂ ಬೇಡ ಅಂತ. ಬಟ್ ಮಕ್ಳು ಸ್ಕೂಲ್ ಅಂತ ಯೋಚನೆ ಮಾಡೋದಾದ್ರೆ ಈಗ ಸದ್ಯಕ್ಕೆ ಆ ಥರ ಎಲ್ಲ ಆಗಲ್ಲ. ಬಟ್ ನನ್ನ ಹಸ್ಬೆಂಡ್ ಇದ್ದಿದ್ರೆ ಡೆಫಿನೆಟ್ ಆಗಿ ನಾವು ಕಾಡ್ ಮಧ್ಯಾಹ್ನ ಹೋಗ್ಬಿಡ್ತಿದ್ವಿ ಅನ್ಸುತ್ತೆ ನಿಜವಾಗ್ಲು. ನೇಚರ್ ನಮ್ಮಿಬ್ರಿಗೂನು ನೇಚರ್ಸ್ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ಇವಾಗ ನಮ್ಮ ಅಮ್ಮನ್ ಮನೆ ಇರೋದನ್ನು ಸ್ವಲ್ಪ ಹಳ್ಳಿ ಟೈಪೇ ಬರುತ್ತೆ, ಪೊಲ್ಯೂಷನ್ ಇರಲ್ಲ, ಏನಿಲ್ಲ. ನಮ್ಮ ಹಸ್ಬೆಂಡ್ ಮನೆ ಬಂದ್ಬಿಟ್ಟು ಅದು ಫುಲ್ ಕಂಪ್ಲೀಟ್ ಸಿಟಿ ಅದು. ಸೊ ನೋಡಿ, ಇಲ್ಲಿ ಸ್ಟಾರ್ ಫ್ರೂಟ್ ಎಲ್ಲ ತೋರಿಸ್ತೀನಿ ನೋಡಿ. ಸ್ಟಾರ್ ಫ್ರೂಟ್ ಇದೇನ್ ಹಣ್ಣಾಗಿದ್ಯೋ ಇಲ್ಲ ಬಲ್ತಿದ್ಯೋ ಗೊತ್ತಿಲ್ಲ ನೋಡಿ. ನಾನ್ ಯಾವತ್ತೂ ಟ್ರೈ ಮಾಡಿಲ್ಲ, ತಿಂದಿಲ್ಲ ಸ್ಟಾರ್ ಫ್ರೂಟ್ನ. ಇದೆಲ್ಲ ಒಳ್ಳೆ ರೇಟ್, ಒಳ್ಳೊಳ್ಳೆ ರೇಟ್ ಇದೆ ಇದು. ಈ ಕೆಂಪು ಹಳಸಿನ ತೊಳೆ ನೋಡಿ, ಎಲ್ಲ ಕೆಳಗಡೆನೆ ಬಿಟ್ಟಿದೆ. ಕೆಂಪು ಹಲಸಿನ ತೊಳೆ ಕೆಳಗಡೆ ಎಲ್ಲ ಕಂಪ್ಲೀಟ್ ಸಕ್ಕತ್ತಾಗಿದೆ. ನಮಿಗೊಂಥರ ಮೈಂಡ್ ರಿಫ್ರೆಶ್ಮೆಂಟ್ ಆಯ್ತು. ಆಕ್ಚುಲಿ ಏನ್ ಗೊತ್ತಾ, ಈ ಜನಗಳ ಮಧ್ಯೆ ಇರೋದಕ್ಕಿಂತ ಈ ತರ ಪ್ರಾಣಿ ಪಕ್ಷಿ ಮಧ್ಯೆ ಇರೋದೇ ಬೆಸ್ಟ್. ಇಲ್ಲಿ ನೋಡಿ, ಎರಡ್ ನಾಯಿ ನೋಡಿದ್ರಲ್ಲ ನಿನ್ನೆಯಿಂದ, ಇವಾಗ ಅಡ್ಜಸ್ಟ್ ಆಗ್ಬಿಡ್ತು, ಇವತ್ತು ಅಡ್ಜಸ್ಟ್ ಆಗ್ಬಿಡ್ತು. ತರ ನಾವೇನೆ ಭಯ ಬೀಳ್ತಿದ್ದೋ ಅದನ್ನ ನೋಡ್ಬಿಟ್ಟು, ಇವಾಗ ಅದ್ರ ಪಾಡಿಗೆ ಅದಿರುತ್ತೆ, ನಮ್ ಪಾಡಿಗೆ ನಾವ್ ಇರ್ತೀವಿ. ಇನ್ನು ಬಿಟ್ಟೋಗಕ್ಕೆ ಮನ್ಸ್ ಬರಲ್ಲ, ಬರ್ತಾ ಇಲ್ಲ ನನ್ಗೆ. ಇಲ್ಲಿ ಅವ್ರದ್ದು ದೇವ್ರ ಕರ್ಸಿದಾರಂತೆ, ಅಲ್ಲೆಲ್ಲ ಸ್ವಲ್ಪ ಹೋಗಿ ದೇವ್ರನ್ನೆಲ್ಲ ನೋಡ್ಕೊಂಡ್ ಬರ್ತೀವಿ. ಆರಾಮಾಗಿರ್ಬೋದು ಇಲ್ಲಿ, ಆರಾಮಾಗಿ ಇರ್ಬೋದು. ಮೇಲ್ಗಡೆನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಕಾಕಡ ಹೂವ. ಹೋಗ್ಬೇಕಾದ್ರೆ ಒಂಚೂರು ಕಿತ್ಕೊಂಡು ಹೋಗ್ತೀನಿ ಪೂಜೆಗೆ. ನೋಡಿ, ಇದು ಮಣ್ಣು ಚೆನ್ನಾಗಿರುತ್ತಲ್ವಾ, ಸೊ ನಾವ್ ಏನೇ ಗಿಡಗಳು ಹಾಕಿದ್ರು ತುಂಬಾ ಚೆನ್ನಾಗಿ ಹಬ್ಕೊಳ್ಳುತ್ತೆ. ಒಂದ್ ಸೊಸಿನೂ ಕಿತ್ಕೊಂಡು ಹೋಗ್ತೀನಿ, ಅಲ್ಲಿ ನಾವ್ ಅಮ್ಮನ್ ಮನೆ ಪಾಟಲ್ಲಿ ಹಾಕ್ತೀನಿ. ನೋಡಿ, ಲಾನ್ ಏರಿಯಾನೇ ಸೂಪರ್. ಆಮೇಲೆ ಈ ಹೂವು ಇದೆಯಲ್ಲ, ಇದು ಬಂದು ಲಕ್ಷ್ಮಿದು ಹೂವು ಅಂತ ಹೇಳ್ತಾರೆ. ಪೂಜೆ ಎಲ್ಲ ಮಾಡ್ಬಿಟ್ಟು ನಮ್ಮ ಒಂದು ದುಡ್ಡಿನ ಬಾಕ್ಸ್ ಅಲ್ಲಿ ಇಟ್ರೆ ಸಿಕ್ಕಾಪಟ್ಟೆ ದುಡ್ಡು ನಮ್ಗೆ. ನಂಗೂ ಗೊತ್ತಿರಲಿಲ್ಲ ಈ ಹೂವ ಎಲ್ಲೂ ಸಿಗಲ್ಲ, ಅಪರೂಪ ಇದು. ನೋಡಿ, ಹಂಗೆ ಆಚೆ ಆಚೆ ತೋರಿಸ್ತೀನಿ ಬನ್ನಿ.
ಇನ್ನ ಅಲ್ಲೆಲ್ಲ ಇದೆ ನೋಡಿ. ಇನ್ನ ಆ ಕಡೆ ಎಲ್ಲ ನಾವು ಹೋಗ್ಲಿಲ್ಲ. ಇವಾಗ ಬೆಳಕಿದ್ಯಲ್ಲ, ಇವಾಗ ಹೋಗ್ಬೇಕು. ಇವಾಗ ಇಲ್ಲಿ ಒಬ್ರು ರಿಲೇಟಿವ್ ಇದಾರೆ, ಅವರು ಕಾಲ್ ಮಾಡಿ ಕೂಗಿದ್ರು. ನಂಗೂ ಗೊತ್ತಿರ್ಲಿಲ್ಲ ಅವ್ರು ಇಲ್ಲೇ ಇರೋದು ನಿಯರ್ ಬೈ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಗೂ ವಿಸಿಟ್ ಮಾಡ್ಬೇಕು. ನನ್ನ ಮಕ್ಳನ್ನ ಕರ್ಕೊಂಡು ಹೋಗ್ತೀನಿ ಇವಾಗ. ಒಂಥರ ಖುಷಿ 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 ಫೀಲಿಂಗ್. ಇಲ್ಲೇನೋ ದೇವ್ರೆಲ್ಲ ಮಾಡ್ಕೊಂಡಿದ್ದಾರೆ ಗದ್ದೆಲಿ ನೋಡಿ. ಅಲ್ಲಿ ದೇವ್ರೇನೋ ಮಾಡಿದ್ದಾರೆ ನೋಡಿ. ಕತ್ಲಲ್ಲಿ ತೋರ್ಸಕ್ ಆಗಿರ್ಲಿಲ್ಲ. ಇವಾಗ ನೋಡಿ ಕಂಪ್ಲೀಟ್ ಹಿಂಗಿದೆ, ಈ ತರ ಬರುತ್ತೆ ನೋಡಿ. ಸುತ್ತಮುತ್ತಲು ಯಾವ ಮನೇನೂ ಇಲ್ಲ. CCTV ಹಾಕಿದ್ದಾರೆ. ನಾನು ಆಚೆ ಹೋಗಿ ಒಳಗಡೆ ಬಂದ್ರೆ ಅದೇನೋ ಸೌಂಡ್ ಆಗ್ತಾ ಇದೆ. ಅದು ಫುಲ್ ಮಾಡಿ ನೋಡಿ, ಅದು ಸೌಂಡು ಸೆನ್ಸಾರ್ ಸೌಂಡ್ ಏನೋ. ನಾನು ಮೈಕ್ ಬೇರೆ ಹಾಕೊಂಡಿದ್ದೀನಲ್ಲ ಅದಕ್ಕೆ. ಓಕೆ, ಇವಾಗ ನನ್ನ ಮಕ್ಳು ಏನ್ ಮಾಡ್ತಿದಾರೆ ನೋಡೋಣ. ಇದು ಟೆರೇಸು. ಟೆರೇಸ್ ಮೇಲೆ ಹೋಗೋದಕ್ಕೆ ಇಲ್ಲೊಂದು ವ್ಯೂ ನೋಡಿ, ಓಕೆನಾ? ಆ್ಯಂಡ್ ಇಲ್ಲಿ ಬಂದ್ರೆ ಇಲ್ಲಿ ಈ ಥರ ಬರುತ್ತೆ. ಇಲ್ಲಿ ಆರಾಮಾಗಿ ಜೋಕಾಲಿ ಆಡ್ಕೊಂಡು ಇರ್ಬೋದು. ಓನ್ಮಾ ಏನ್ನ ಎತ್ಕೊಂಬಿಡು. ಬೀಗ ಹಾಕಿದ್ವಿ, ಸೊ ಅದಕ್ಕೆ ಮೂರು. ಇರು ಇರು, ಒಂದ್ ನಿಮಿಷ ಇರು, ಅದು ಇದಾಗುತ್ತಿಲ್ಲ. ಇಲ್ಲಿ ಒಂದು ರೂಮ್ ಇದೆ. ಆ್ಯಂಡ್ ಇದು ಒಳಗಡೆ ಬರುತ್ತೆ, ಮನೆ ಒಳಗಡೆ. ಬೋಬೋ ಬೋಬೋ ನೋಡಿ, ಇಲ್ಲೇ ಪಚಂಡ ಐತೆ. ಏನದು?
ಮಾಡ್ತೇವೆ.
ಹಾ,
ಹಿಂಗೆ.
ಮಸಾಜರ್ ತಾನೇ ಇದು? ಕೈಗೆ. ಐ ಏ ಚಿನಿ ಚಿನಿ.
ಈ ಕಡೆ ಬಾಮ್ಮ. ರೇಯಾಂಶ್. ದೇವರೆಲ್ಲ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ರು, ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು. ಒಂಥರ ಮನ್ಸಿಗೆ ನೆಮ್ಮದಿ ಆಯ್ತು ಇಲ್ಲಿಗೆ ಬಂದಿದ್ದು. ಅಚಾನಕ್ ಆಗಿ ಬಂದಿದ್ದು, ಬಟ್ ತುಂಬಾನೇ ಖುಷಿ ಆಯ್ತು. ಅದು ದೇವ್ರು ಹೆಸರು ಬಂದು ದುರ್ಗಮ್ಮ ಅಂತೆ. ನಾನ್ ನಿನ್ನೆಯಿಂದ ಬರ್ತಾ ಇದೀನಿ ನೋಡಿ. ದೇವ್ರ ಹೆಸರು ಕೇಳೋದ್ ಮರ್ತೋಗಿತ್ತು, ಇವಾಗ ಕೇಳ್ದೆ. ಗಾಳಿಗೆ ತಲೆ ಕೂದಲೆಲ್ಲ ಕೆದ್ರೋಗಿದೆ. ನನ್ನ ಮಕ್ಳು ಏನಾದ್ರೂ ಒಂದ್ ತೀಟೆ ಕೆಲ್ಸ ಮಾಡ್ತಾನೆ ಇರ್ತಾರೆ, ನೋಡ್ತಾನೆ ಇರ್ಬೇಕು ಅವ್ರನ್ನ. ಒಂದ್ ಕಡೆ ಸುಮ್ನೆ ಕುತ್ಕೊಳ್ಳಲ್ಲ. ನನ್ ಮಗ ನಿದ್ದೆ ಬಂದಾದ್ರೂ ಮಲ್ಕೊಬಿಡ್ತಾನೆ, ಎದ್ದಿದ್ರೆ ಅವನ್ದೊಂಥರ ಟಾರ್ಚರು, ಇವಳ್ದು ಇನ್ನೊಂಥರ ಟಾರ್ಚರು. ನಡೀರಿ ನಡೀರಿ ನಡೀರಿ, ನಾನು ವಿಡಿಯೋ ಮಾಡ್ತಾ ಇದ್ದೆ ಕಣೋ. ಆನೆ ಬೆಟ್ಟ ಈ ಕಡೆ ಇರೋದು, ಆನೆ ಶೇಪಲ್ ಐತೆ ಇದು, ಆನೆ ಶೇಪಲ್ ಇರೋದು. ಈ ಕಡೆ ಇರೋದು ನಂದಿ ಹಿಲ್ಸ್. ಈ ಕಡೆ ಇರೋದು ಅದು ಅದೇ ಇರ್ಬೇಕೇನೋ. ಇದ್ ನಂದಿ ಹಿಲ್ಸ್, ಇದ್ ಆನೆ ಬೆಟ್ಟ.
ಅದು ಕವರ್ ಆಗೈತೆ, ಕಾಣಿಸಲ್ಲ. ನಮ್ಮ ಮನೆಯಿಂದ ಕಾಣಿಸುತ್ತೆ.
ಇಲ್ಲಿಂದ ನಾನು ಹೇಳಿದ್ನಲ್ಲ, ನಮ್ಮ ರಿಲೇಷನ್ ಒಬ್ರು ಇಲ್ಲೇ ಇದ್ದಾರೆ ನಿಯರ್ ಬೈ, ಅವ್ರ ಮನೆಗೂ ಹೋಗ್ಬಿಟ್ಟು ಬರೋಣ ಅಂತ. ಇವ್ರ ಕಣ್ಣಿಗಿನ್ನ ನಿದ್ದೆ ಬಂದಿಲ್ಲ.
ಇನ್ ಸ್ವಲ್ಪ ಬೋರ್ ವಾಟರು. ಅಂಡ್ ಹಂಗೆ ನಂದಿ ಹಿಲ್ಸ್ನೆಲ್ಲ ತೋರಿಸ್ತಾ ಇದೀನಲ್ಲ, ಇಲ್ಲೇ ನೋಡಿ ಇಲ್ಲೇ ನೋಡಿ 7 ಕಿಲೋಮೀಟರ್ 5 ಕಿಲೋಮೀಟರ್ ಅಂತ. ಬಟ್ ಹೋಗಕ್ ಆಗಿಲ್ಲ. ನೆಕ್ಸ್ಟ್ ಯಾವಾಗಾರ ಬಂದಾಗ ನೋಡ್ಬೇಕು. ಬಟ್ ಇವಾಗ ಟೈಮ್ ಕಮ್ಮಿ ಇರೋದ್ರಿಂದ ಎಲ್ಲೂ ಹೋಗಕ್ ಆಗ್ತಿಲ್ಲ. ಘಾಟಿ ಸುಬ್ರಹ್ಮಣ್ಯ ಒಂದು ಹೋಗ್ಬಿಟ್ಟು ಬಂದೆ. ಅದಾದ್ಮೇಲೆ ಇನ್ನೂ ತುಂಬಾ ಪ್ಲೇಸಸ್ ಇದಾವೆ ಇಲ್ಲಿ ನೋಡೋದಿಕ್ಕೆ, ಬಟ್ ಟೈಮ್ ಇಲ್ಲ. ನೆಕ್ಸ್ಟ್ ಯಾವಾಗಾದ್ರೂ ಬಂದಾಗ ಹೋಗ್ಬೇಕು. ಓ, ಇಲ್ಲಿ ಇದು ಬರ್ಡ್ಸ್ ಇದೇನು, ಇದು ಪ್ಯಾರೆಟ ಏನ್ ಬರ್ಡು ಅಂತಾನೆ ಗೊತ್ತಾಗ್ತಿಲ್ಲ ನನ್ಗೆ. ಒಂದೊಂದ್ ಬರ್ಡ್ಸ್ ಮಾತಾಡ್ತಾವಂತೆ. ನಿಮ್ ಮನೇಲಿ ಯಾರ್ ಮನೇಲಾದ್ರೂನು ಮಾತಾಡೋ ಬರ್ಡ್ಸ್ ಇದ್ರೆ ನಂಗೆ ಕಮೆಂಟ್ ಮಾಡಿ ಆಯ್ತಾ. ಇದು ಸ್ವಲ್ಪ ಡುಮ್ ಡುಮ್ ಚೆನ್ನಾಗೈತೆ. ಓನಪ್ಪ ಅದು, ಓನದು? ಗಿಣಿ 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 ಏನದು? ಹಾ, ವೆಜ್ಜ ಅನ್ಕೋತಿಗಳ ಕಾಟ. ಓನಮ್ಮ ನೋಡಿ, ಊಟ ಎಲ್ಲ ಆದ್ಮೇಲೆ ಬಿಂದು ಜೀರಾ ಬೇರೆ ಕೊಟ್ಟವ್ರೆ, ಜೀರ್ಣ ಆಗ್ಲಿ ಅಂತ ಅನ್ಬಿಟ್ಟು. ಫಿಶ್, ಚಿಕನ್, ಮಟನ್ ಎಲ್ಲ ಚೆನ್ನಾಗಿತ್ತು. ಬೇಡ ನಿಂಗೆ, ಬೇಡ, ಸರಿ ಬೇಡ ಬಿಡು. ನಮ್ಮ ಮಗಗೆ ಫುಲ್ ದೃಷ್ಟಿ ಆಗ್ಬಿಟ್ಟೈತೆ. ಓ ನಪ್ಪ ಬಾಡು ಬಾಡ. ನಮ್ಮ ನೆಂಟ್ರ ಮನೆಗೆ ಹೋಗಿದ್ದೆ ಅಂದ್ನಲ್ಲ, ಇನ್ನೊಬ್ರು ನೆಂಟ್ರು ಇಲ್ಲೇ ಇದ್ರು ಅಂತ, ಅವ್ರ ಮನೆಗೂ ಹೋಗಿ ಎಲ್ಲ ಬಂದ್ವಿ. ಆಲ್ರೆಡಿ 4:30 ಆಗೋಗಿದೆ, ಇನ್ನೇನ್ ಮನೆ ಕಡೆ ಹೊರಡ್ಬೇಕು. ಪಾಪ ಅವರು ನಾವು ಹೋಗಿದ್ದೀವಿ ಅಂತ ಹೇಳಿ, ಇವ್ನು ನೋಡಿ ಬಾಯ್ ಅಂತ ಹೋಗಿದ್ದೀವಿ ಅಂತ ಸೀರೆ ಎಲ್ಲ ಕೊಟ್ಟಿದ್ದಾರೆ. ತೋರಿಸ್ತೀನಿ ನೋಡಿ. ನೋಡಿ ಸೀರೆ ಎಲ್ಲ ಕೊಟ್ಟಿದ್ದಾರೆ ಪಾಪ ಅವರು. ನನ್ನ ಫೇವ್ರೆಟ್ ಕಲರ್ ಆಕ್ಚುಲಿ ಇದು. ಗುಂಡ ಸುಮೀರಪ್ಪ ಸೀರೆ ಚೆನ್ನಾಗಿದೆ ಆಕ್ಚುಲಿ, ನಂಗೆ ಇಷ್ಟ ಆಯ್ತು. ಆಮೇಲೆ ಇದು ಅವ್ರ ಗಿಡದಲ್ಲೇ ಬೆಳೆದಿದ್ದಂತೆ ಹೂವ ಕೊಟ್ರು. ನಾನು ಇನ್ನೂ ಮುಡ್ಕೊಂಡಿಲ್ಲ ಇದನ್ನ. ಚೆನ್ನಾಗಿದೆ ನೋಡಿ, ಎಷ್ಟು ದಿನದ ಕಟ್ಟಿದ್ದಾರೆ. ಇವಾಗೆಲ್ಲ ಪ್ಯಾಕ್ ಮಾಡ್ಕೊಂತಾ ಇದೀನಿ ನಾನು. ನೋಡಿ, ಎಲ್ಲ ಪ್ಯಾಕ್ ಮಾಡ್ಕೊಂತಾ ಇದೀನಿ. ನನ್ನ ಮಗಳು ಮಲ್ಕೊಂಬಿಟ್ಟಿದ್ದಾಳೆ. ಇಡಪ್ಪ ಇಡಪ್ಪ ಅಲ್ಲಿ, ಇವನ್ ಕೂತವನೆ. ಇವಾಗ ಇನ್ನೇನು ಹೊರಡ್ಬೇಕು ಮನೆ ಕಡೆ. ಈ ಮಳೆ ಬೇರೆ, ಓ ಬರ್ಡ್ಸ್ಗಳೆಲ್ಲ ಓಡಾಡ್ತಿದೆ, ಮಳೆ ಬರಂಗ್ ಆಗ್ಬಿಟ್ಟಿದೆ.
ನೋಡಿ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಆಲ್ರೆಡಿ 7:30 ಆಗೋಗಿದೆ.